ಬಳ್ಳಾರಿ ನಗರದ ಮುಸ್ಲಿಂ ಸಿಟಿ ಖಬರ್ ಸ್ಥಾನ್ನಲ್ಲಿ ಹಲವು ವರ್ಷಗಳಿಂದ ಸ್ವಚ್ಛತೆ ಕೈಗೊಳ್ಳದ ಕಾರಣ ಕಸ ಮಾಲಿನ್ಯ ತುಂಬಿ ಅಸೌಕರ್ಯ ಉಂಟಾಗಿತ್ತು. ಈ ಹಿನ್ನೆಲೆ ಯೂತ್ ರೆವಲ್ಯೂಷನ್ ತಂಡದ ಯುವಕರು ಸ್ವಯಂ ಪ್ರೇರಣೆಯಿಂದ ಸ್ವಚ್ಛತಾ ಅಭಿಯಾನ ನಡೆಸಿದರು. ತಂಡದ ಯುವಕರು ಸ್ಥಳದಲ್ಲಿದ್ದ ಕಸದ ರಾಶಿಗಳನ್ನು ತೆರವುಗೊಳಿಸಿ ಪರಿಸರ ಶುಚಿತ್ವಕ್ಕೆ ಕರೆ ನೀಡಿದರು. ಇದು ಎಲ್ಲರ ಜವಾಬ್ದಾರಿ, ಸಮುದಾಯದ ಸಹಕಾರವಿಲ್ಲದೆ ಸ್ಥಳವನ್ನ ಸ್ವಚ್ಛವಾಗಿಡುವುದು ಸಾಧ್ಯವಿಲ್ಲ ಎಂದು ತಂಡದ ಸದಸ್ಯರು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮುದಾಯದ ಮುಖಂಡ ಹುಮಾಯೂನ್ ಖಾನ್ ಮಾಧ್ಯಮದ ಜೊತೆ ಮಾತನಾಡಿದ್ದು ಹೀಗೆ.
ಇವತ್ತು ಸಿಟಿ ಬ್ರೂಸ್ಪೇಟ್ ಕಬ್ರಸ್ತಾನ್, ಬಳ್ಳಾರಿ ಸಿಟಿಯ ಬ್ರೂಸ್ಪೇಟ್ ಕಬ್ರಸ್ತಾನದಲ್ಲಿ ನಮ್ಮ ನಾಮಿನೇಟೆಡ್ ಕಾರ್ಪೊರೇಟರ್ ಹರ್ಷದ್ ಅವ್ರ ನೇತೃತ್ವದಲ್ಲಿ ಅನೇಕ ಕಾರ್ಯಕ್ರಮಗಳು ನಡೀತಾ ಇದೆ. ಅದು ಏನಂತ ಹೇಳಿದ್ರೆ, ಮೊಟ್ಟ ಮೊದಲವಾಗಿ ಕೆಲವೊಂದು ಮೋಟಾರ್ಗಳು ಕೆಟ್ಟೋಗಿತ್ತು, ಅದನ್ನ ರಿಪೇರ್ ಮಾಡಿಸಿ ಇವತ್ತು ಅದು ಕೆಲಸ ಮಾಡ್ತಾ ಇದೆ. ಜೊತೆಯಲ್ಲಿ ಸರಿ ಸುಮಾರು ಒಂದು ಇಪ್ಪತ್ತೈದು ಸ್ಟ್ರೀಟ್ ಲೈಟ್ಸ್ ಪೋಲ್ಸ್ ಸ್ಯಾಂಕ್ಷನ್ ಆಗಿದೆ ಬೂಡಾ ವತಿಯಿಂದ. ಆಲ್ರೆಡಿ ಒಂದು ಎಂಟು ಹತ್ತಿಲ್ಲಿ ಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನು ಅನೇಕ ಪೋಲ್ಗಳು ಬರ್ತದೆ. ಜೊತೆಯಲ್ಲಿ ಇಲ್ಲಿ ಒಂದು ಹಿಂದೆ ಒಂದು ಗೇಟ್ ಇತ್ತು. ಆ ಗೇಟ್ ಇಂದ ಹಿಂಭಾಗದಿಂದ ಒಂದು ಫಿಫ್ಟೀನ್ ಫೀಟ್ ರೋಡ್ ನು ಸ್ಯಾಂಕ್ಷನ್ ಆಗಿದೆ ಎಸ್ಟಿಮೇಷನ್ ಬೂಡಾ ವತಿಯಿಂದ. ಅದರ ಜೊತೆಯಲ್ಲಿ ಮುಖ್ಯವಾಗಿ ಅನೇಕ ವರ್ಷದಿಂದ ಇಲ್ಲಿ ಸ್ವಚ್ಛತೆ ಕೆಲಸ ನಡೆದಿರ್ಲಿಲ್ಲ. ಇವತ್ತೆಲ್ಲ ಒಂದು ಜೆ ಸಿ ಬಿ ಮೆಷಿನರಿ ತಂದು ದೊಡ್ಡ ದೊಡ್ಡ ಗಿಡ ಬೆಳೆದಿತ್ತಲ್ಲ, ಬೇಲಿಗಳೆಲ್ಲ ಕ್ಲೀನ್ ಮಾಡಿ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲೂ ಇನ್ನು ಏನು ಈ ಕಬ್ರಸ್ತಾನಿಗೆ ಸೌಲಭ್ಯಗಳು ಬೇಕು, ಅದು ಖಂಡಿತವಾಗಿ ಇವ್ರು ಮಾಡ್ತಂತ ನಂಬಿಕೆ ವಿಶ್ವಾಸ ಇದೆ. ಹಗಲು ರಾತ್ರಿಗಳು ಇವರು ಯಾವ ತರ ನಮ್ಮ ಕೋಲ್ಬಾರ್ ಈದ್ಗಾದಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ, ಏನ್ ಮಾಡಿದ್ದಾರೆ, ಅಲ್ಲಿನೂ ಮೋಟಾರ್ ಸಮಸ್ಯೆ ಇತ್ತು, ಲೈಟ್ ಸಮಸ್ಯೆ ಇತ್ತು. ಜೊತೆಯಲ್ಲಿ ಆಮೇಲೆ ಇದೆ ಈ ಬರಿಯಲ್ ಗ್ರೌಂಡ್ ಅಲ್ಲಿನೂ, ಸಿಟಿ ಬರಿಯಲ್ ಗ್ರೌಂಡ್ ಅಲ್ಲಿನೂ ಒಂದು ಕಾಂಪೌಂಡ್ ವಾಲ್, ಮುಂಚೆನು ಕಾಂಪೌಂಡ್ ಇತ್ತು. ಕೆಲವೊಂದು ಕಿಡಿಗೇಡಿಗಳು ಅದನ್ನು ಹೊಡೆದು ಇಲ್ಲಿಗೆ ಬಂದು ಬೇರೆ ಚಟುವಟಿಕೆ ಮಾಡ್ತಾ ಇದ್ರು. ಅದು ತಡೆಯಕ್ಕೆ ಇನ್ನೊಂದ್ಸಲ ಕಾಂಪೌಂಡ್ ವಾಲ್ ಸ್ಯಾಂಕ್ಷನ್ ಆಗಿದೆ. ಆಮೇಲೆ ಸಿ ಸಿ ರೋಡ್ ಸ್ಯಾಂಕ್ಷನ್ ಆಗಿದೆ.
ಸರ್, ಇದು ಮುಸ್ಲಿಂ ಶಾದಿ ಮಾಲ್ದು ಸಮುದಾಯದ ಏನಾಗಿದೆ ಸರ್ ಅದು?
ಎರಡಿದೆ ಮುಸ್ಲಿಂ ಶಾ, ಒಂದು ಟ್ಯಾಂಕ್ ಬಂಡ್ ರೋಡ್, ಒಂದು ವಾಟರ್ ಬಂಡ್.
ಎರಡು ಎರಡು ಶಾದಿ.
ಎರಡು ಸ್ಯಾಂಕ್ಷನ್ ಅಮೌಂಟ್ ರಿಲೀಸ್ ಆಗಿದೆ. ಅದಕ್ಕೆ ಒಂದು ಪ್ರೊಸೀಜರ್ ಇದೆ. ಟ್ಯಾಂಕ್ ಬಂಡ್ ರೋಡ್ ನಾನು ಡೆಮಾಲಿಷ್ ಮಾಡಿ ನೆಲ ಸಮ ಮಾಡಿದೆ. ಅದಕ್ಕೊಂದು ಪ್ರೊಸೀಜರ್ ಗವರ್ಮೆಂಟ್ ಇಂದ ಕೆಲವೊಂದು ಡೇಟಾ ಸರ್ವೆ ಮಾಡಬೇಕು. ಸರ್ವೆ ಡಿಪಾರ್ಟ್ಮೆಂಟ್ ಬಿಸಿ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಅವ್ರಿಗೊಂದು ಸ್ವಲ್ಪ ಲೀಗಲ್ ಟೆಕ್ನಿಕಲ್ ಇಶ್ಯೂಸ್, ಅದು ಆದ ತಕ್ಷಣ ಕೆಲಸ ಸ್ಟಾರ್ಟ್ ಆಗುತ್ತದೆ. ವಾಟರ್ ಬಂಡ್ ಇದೆ ಅಂತ ಹೇಳಿದ್ರೆ ಅದು ಪೂರ್ತಿ ನೆಲ ಸಮ ಮಾಡಿ ಪೂರ್ತಿ ಒಂದು ದೊಡ್ಡ ಹೈಜಿನಿಕ್ ಕಂಪ್ಯೂಟರ್ ಇದು ಒಂದು ದೊಡ್ಡ ಮಾದರಿ ಕಲ್ಯಾಣ ಮಂಟಪ ಕಟ್ಬೇಕಂತ ಹೇಳಿ ನಮ್ಮ ಸಿಟಿ ಶಾಸಕರಾಗಿರುವಂತ ನಾರಾ ಬರೆಡ್ಡಿ ಅವ್ರ ಕನಸಿದೆ. ಅದೇ ಕೆಲವೊಂದು ಕಾಂಪ್ಲೆಕ್ಸ್ ಅಲ್ಲಿ ಕೇಸಸ್ ನಡೀತದೆ, fifty two fifty four section ಅಲ್ಲಿ. ಕೆಲವರು ಟೆನೆಂಟ್ಸ್ ಬಾಡಿಗೆ ಕೊಟ್ಟಿಲ್ಲ. ಅವರಿಗೆಲ್ಲ ಇದ್ದಕ್ಕಿದ್ದಾಗೆ ನಾವು ತೆಗಿ ಅಂತ ಹೇಳಿ ಆಗೋದಿಲ್ಲ. ಅವರೆಲ್ಲ ಕೋರ್ಟ್ ಅಲ್ಲಿ ಕೆಲವೊಂದು ಒಗ್ಬೋರ್ಡ್ ಕೋರ್ಟ್ ಅಲ್ಲಿ ಪೆಂಡಿಂಗ್ ಇದೆ. ಅದಾದ ತಕ್ಷಣ ಆ ಕೆಲಸನೂ ಪ್ರಾರಂಭ ಆಗ್ತಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಖಬರ್ಸ್ತಾನ್ ಕಮಿಟಿ ಏನಾಗಿದೆ ಸರ್?
ಕಬ್ರಸ್ತಾನ್ ಕಮಿಟಿದು ಆಲ್ರೆಡಿ ಬೈಲಾ ಅಪ್ರೂವಲ್ ಆಗಿದೆ.
ಅದೊಂದು ಪ್ರೊಸೀಜರ್ ಒಗ್ಬೋರ್ಡಿಂದ ಅದು ಇನ್ನು ಪ್ರೊಸೆಸಿಂಗ್ ನಡೀತಾ ಇದೆ. ಮಧ್ಯದಲ್ಲಿ ಯಾರೋ ಒಬ್ರು ಸಂಬಂಧ ಇಲ್ಲದವ್ರು ಬಂದು ಅಡ್ಮಿನಿಸ್ಟ್ರೇಟರ್ ಆಗಿ ಅದು ಹಾಕಿ ಇದು ಹಾಕಿ ಎನ್ರೋಲ್ಮೆಂಟ್ ಆಫೀಸರ್ ಹಾಕಿ ಅಂತ ಹೇಳ್ತಾರೆ. ಒಗ್ಬೋರ್ಡ್ದೇ ಆದ ಒಂದು ಕಾನೂನು ಇದೆ, ಅದಕ್ಕೆ ಯಾರು ಅಡ್ಡ ಹೋಗ್ತಾ ಇಲ್ಲ. ಕಮಿಟಿ ಇಷ್ಟಲ್ಲೇ ಆಗ್ಬೋದು ನನ್ ಒಂದು ಅಂದಾಜಿದೆ. ಆದಷ್ಟು ಬೇಗ ಕಮಿಟಿ ಮಾಡಿ ಆಯಾ ಏರಿಯಾದವರಿಗೆ ಜವಾಬ್ದಾರಿ ಕೊಡೋ ಅಂತ ಹೇಳಿ.
ಚುನಾವಣೆನೆ ತೆಗೆದು ಬಿಟ್ಟಾರೆ ಎಂಬ ಆರೋಪ ನಿಮ್ಮ ಮೇಲೆ ಕೇಳಿ ಬರಕತ್ತಿದೆ ಸರ್, ಅದಕ್ಕೇನಂತೀರಿ ಸರ್?
ಅಕಸ್ಮಾತ್ ಚುನಾವಣೆ ತೆಗೆಯೋದ್ ಕೆಪಾಸಿಟಿ ನನ್ಗೆ ಸರ್, ಯಾರು ಆಪಾದನೆ ಅವ್ರಿಗೆ ನಾವು ಊರಿಂದ ಬಿಡಿಸುತ್ತಾ ಇದು ಇರ್ತಿತ್ತು ಅಂತ. ಅದೆಲ್ಲ ಸುಳ್ಳು ಆಪಾದನೆ. ಕೆಲವರಿಗೆ ಕಿಡಿಗೇಡಿಗಳವರು, ಅವ್ರ ಸಮಾಜದ ಒಂದು ಕೆಲಸ ಮಾಡೋದಲ್ಲ. ಇಲ್ಲೆಲ್ಲ ಯುವಕರು ತಮ್ಮ ಅಮೂಲ್ಯವಾದ ಮತ ಟೈಮ್ ಜೊತೆಲಿ ಜೇಬಿಂದ ದುಡ್ಡು ಖರ್ಚು ಮಾಡ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಕೆಲಸ ಮಾಡುವಾಗ ಟೀಕೆ ಟಿಪ್ಪಣಿ ಮಾಡ್ತಾರೆ. ಅವರಂತೂ ಒಂದ್ ನಯಾ ಪೈಸಾ ಕೆಲಸ ಮಾಡೋದಿಲ್ಲ. ಹಗಲಿಡೆ ಹಗಲಿಡೆ ಇವತ್ತು ಕೆಲಸ ಮಾಡ್ತಾರೆ, ರಾತ್ರಿ ಎರಡು ಗಂಟೆ ಮೂರು ಗಂಟೆ ಬೇಕಾದ್ರೆ ನಾವು ಫೋಟೋ ತೆಗೆದು ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ಶೋ ಪೀಸ್ ಆಗಿದ್ದಾರೆ. ಅವ್ರ ವಿಷಯದಲ್ಲಿ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಅವ್ರು ಏನ್ ಹೇಳ್ತಾರೆ ಏನ್ ಮಾಡ್ತಾರೆ ಜನರಿಗೆ ಗೊತ್ತಿದೆ. ಕೆಲಸ ಯಾರು ಮಾಡ್ತಿದ್ದಾರೆ, ತೊಂದರೆ ಯಾರು ಮಾಡ್ತಾರೆ ಅಂತ ಎಲ್ರಿಗೂ ಜನರಿಗೆ ಗೊತ್ತಾಗಿದೆ. ಜನರು ಬಾರಿ ಜಾಣ ಇದೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದ ಅನೇಕ ಅಪವಾದನೆ ಮಾಡ್ತಾ ಇರೋದು, ಯಾರು ಕಿವಿ ಕೊಡೋದಿಲ್ಲ. ಅವರೆಲ್ಲ ಕೇವಲ ನಾಲ್ಕೈದು ಜನರು ಇರೋದು. ಇವತ್ತು ಹೇಳಿದ ತಕ್ಷಣ ಮತ್ತೆ ನಾಳೆ ಪ್ರತ್ಯಕ್ಷ ಆಗ್ಬಿಡ್ತಾರೆ. ಅದು ಸೋಷಿಯಲ್ ಮೀಡಿಯಾಲಿ ಇಷ್ಟು ದೊಡ್ಡ ಕಬ್ರಸ್ತಾನ ಇದೆ, ಏನಾಗ್ತದೆ ಅಂತ ಗೊತ್ತಿಲ್ಲ, ಅವ್ರು ಏನ್ ಮಾಡ್ತಾರ ಗೊತ್ತಿಲ್ಲ. ಸುಮ್ನೆ ಬಂದು ಅಪಾದನೆ ಮಾಡೋದೆ ಅವ್ರದೊಂದ್ ಕೆಲ್ಸ ಆಗಿದೆ. ಅದಕ್ಕೆ ನಾವೆಲ್ಲ ತಲೆ ಕೆಡಿಸ್ಬಾರ್ದು. ನಾವೇನ್ ಅಡ್ಡ ಪಡ್ತಿದೀವಿ ಇದು ಅದ ಹೋಗ್ಬಾರ್ದು. ಅದ ಅದೇ ಒಂದು ಕಾನೂನು ಇದೆ. ಹೊಸ ಪ್ರಪೋಸಲ್ ಕಳಿಸ್ಬೇಕು. ಸ್ಟೇಟ್ ಮೀಟಿಂಗ್ ಸ್ಟೇಟ್ ಬೋರ್ಡ್ ಅಲ್ಲಿ ಒಂದ್ ವರ್ಷದ ಮೀಟಿಂಗ್ ಆಗಿಲ್ಲ. ಸುಮ್ನೆ ಇಲ್ಲಿ ಬಂದ್ರೆ "ಏ, ಮಾಡಿಲ್ಲ ಮಾಡಿ" ಅಂತ ಹೇಳಿ ಅಕಸ್ಮಾತ್ ಚೇರ್ಮನ್ ಕೈಲಿ ಮಾಡ್ತಿದ್ರೆ ಅವ್ರು ಯಾರು ಆಪಾದನೆ ಮಾಡಿದ್ರೆ ಅವ್ರಿಗಿನ ಊರಿನ ಬಿಡಿಸೋದು ತಾಕತ್ ಇರ್ತಿತ್ತು ಅದು. ಅಂತ ನಮ್ಗಿಲ್ಲ. ನಮ್ ಕಾನೂನು ಚೌಕಟ್ಟಿನ ಕೈ ಕಟ್ಟಿದ್ದಾರೆ. ನಾ ಕಾನೂನು ಪ್ರಕಾರ.